Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬರ್ರಿ ಫ್ರೆಂಡ್ಸ, ಇವತ್ತು ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿರುವಂಥ ಎಂಟರ್ಟೈನ್ಮೆಂಟ್ ವಿಡಿಯೋ ತೊಗೊಂಡು ಬಂದೇನ. ಸೊ ಅದೇನಂತ ತಿಳ್ಕೊಬೇಕಂದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ವಿಡಿಯೋ ನೋಡಿರಿ, ಎಂಜಾಯ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕು ಕಮೆಂಟು ಮಾಡಿರಿ. ಇಲ್ಲಿ ನೋಡ್ರಿ ಕಪ್ಪೆ, ಇದೇನಿದು ಎಂಟರ್ಟೈನ್ಮೆಂಟ್ ಅಂತ ಹೇಳಿಬಿಟ್ಟು ಕಪ್ಪಿ ತೋರ್ಸತ್ತಾರ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಫುಲ್ ನೋಡ್ರಿ ಅಂತ ಹೇಳೋದಕ್ಕೆ ಹೇಳಿದೆ ನಾನು ನಿಮಗೆ. ಸೊ ಇದು ಕಪ್ಪೆ ಹೆಂಗೆ ಕೂತೈತೆ ನೋಡ್ರಿ, ನೀರು ಹಾಕತೇನ. ಸೊ ಹಂಗೆ ಫುಲ್ ನೋಡ್ಕೊಂತ ಹೋಗ್ರಿ ನೀವು, ಫುಲ್ ಮಜಾ ಅನಿಸ್ತೈತಿ, ಒಂಥರ ಕಾಮಿಡಿ ಐತಿದ. ಹೆಂಗೆ ಹತ್ತಾತೈತಿ ನೋಡ್ರಿ. ಆ ಒಂದು ಆ ಎರಡು ಐಸ ಐಸ ಅಂದ್ಕೊಂಡು ಹಂಗೆ ನೀರು ಗೊಜ್ಜಿದಂಗೆ ಗೊಜ್ಜಿದಂಗೆ ಹಂಗೆ ಮ್ಯಾಲೆ ಹತ್ತಿ ಹತ್ತಾತೈತಿ. ಏನಂದ್ರೆ ಇದು ವಿಡಿಯೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಹಳೆ ವಿಡಿಯೋ ಇದೆ. ಹಳೆ ಅಂದ್ರೆ ನಾವು ಮೊದ್ಲು ಇದ್ದಿಲ್ಲ ಆ ಮನೆಯೊಳಗಿನ ವಿಡಿಯೋ ಇದೆ. ಅಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಿ ನೋಡ್ರಿ, ವಾಶ್ ಮಾಡಿ ಒಣ ಹಾಕಿ ಬಂದಿದ್ನಿ. ಇನ್ನು ಸ್ವಲ್ಪ ನೀರಿದ್ದು ಬಕೆಟ್ ಒಳಗೆ, ಆ ಬಕೆಟ್ ಒಳಗೆ ನೀರು ಸುರಬೇಕಾ ಅನ್ನೋದ್ರೊಳಗೆ ಅಲ್ಲೊಂದು ಕಪ್ಪಿ ಕಾಣಿಸಿತ್ತು ನನಗೆ. ನೋಡ್ಬೋದು ಇದು ಎಷ್ಟು ಉದ್ದ ಐತೆ ನೋಡ್ರಿ ಮ್ಯಾಲ. ಸೊ ಇದು ಹಂಗೆ ಎಲ್ಲಿಂದ ಕೆ ಫುಲ್ ಕೆಳಗಡೆಯಿಂದ ಹತ್ಕೊಂಡು ಹೋಗೈತೆ ಮ್ಯಾಲ, ಇನ್ನೂ ಹತ್ತೈತೆ ನೋಡ್ಕೊತೀರಿ ನೀವು. ನೀರು ಗೊಜ್ಜಿದಂಗೆ ಗೊಜ್ಜಿದಂಗೆ ಹಂಗೆ ಹತ್ತೋದ ಮಾಡತೈತಿ, ಬೀಳ್ಬತ್ತನೋ ಮತ್ತು ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡೈತಿ ಸಿಮೆಂಟ್ದ ಗೋಡಿನ. ನೋಡ್ರಿ ನೀರು ಸಿಂಪಡಿಸಿದ ಕೂಡಲೇ ಅದೊಂದು ಸ್ವಲ್ಪ ನೀರು ಹತ್ತೈತೆ ಅಂತೇಳಿ ಸಿ ಅದು ಕಾಲು ಇದನ್ನು ಮಾಡಿತ್ತು, ಜಾಡ್ಸಿತು. ಮತ್ತು ಹಂಗೆ ಐಸ ಐಸ ಅಂದ್ಕೊಂಡು ಆ ಒಂದು ಆ ಎರಡು ಅಂದ್ಕೊಂಡು ಹಂಗೆ ಹೊಂಟೈತಿ. ಈಗ ಕ್ರಾಸಾಗಿ ಹಿಡ್ಕೊಂಡೈತಿ ನೋಡ್ರಿ. ಇದನ್ನು ನೋಡಿ ಫುಲ್ ಎಂಜಾಯ್ ಮಾಡತ್ತಿದ್ನಿ ನಾ ಅಂತೂ, ಬಟ್ ಮಾತಾಡಕತ್ತಿರ್ಕಿಲ್ಲ ವಿಡಿಯೋದೊಳಗೆ. ನೋಡ್ರಿ ನೀರು ಹಂಗೆ ಗೊಜ್ಜಾಕತ್ತೇನ, ಎಷ್ಟು ಸ್ಟ್ರಾಂಗ್ ಐತೆ ನೋಡ್ರಿ. ಇದು ಭಾಳ ದೊಡ್ಡ ಕಪ್ಪಿ ಅಲ್ಲಿದ, ವಿಡಿಯೋ ಒಳಗೆ ಬಹುಶಃ ದೊಡ್ಡದು ಕಾಣಿಸತ್ತಿರ್ಬೋದು, ಬಟ್ ಭಾಳ ಸಣ್ಣ ಕಪ್ಪಿ ಐತಿದ. ಫುಲ್ ಕೆಳಗಡೆಯಿಂದ ಎಷ್ಟು ಹತ್ತೈತೆ ನೋಡ್ರಿ, ನೋಡ್ಬೋದಲ್ಲಿ ಕೆಳಗೆ ತೋರ್ಸಾತೇನೆ ನೋಡ್ರಿ, ಕೆಳಗಿಂದ ಅಲ್ಲಿ ಹಂಗೆ ಹತ್ತೋದ ಮಾಡತೈತಿ, ಒಟ್ಟ ಬಿಡ್ವತ್ತ. ನನಗೆ ನೋಡಿ ನೋಡಿ ಸಾಕಾಯ್ತು, ಎಷ್ಟು ನೀರು ಗೊಜ್ಜಾತೇನೆ ಇಳಿವತ್ತು ಬೀಳುವತ್ತನು ಕೆಳಗೆ, ಅಷ್ಟು ಸ್ಟ್ರಾಂಗಾಗಿ ನೋಡ್ರಿ. ಇನ್ನೂ ಹಂಗೆ ಹತ್ಕೊಂಡು ಹೊಂಟೈತಿ, ಎಷ್ಟು ಚಂದ ಹತ್ಕೊಂಡು ಹೊಂಟೈತಿ ನೋಡ್ರಿ. ಕಾಲು ಆ ಕಡೊಂದು ಈ ಕಡೊಂದು ಇದು ಮಾಡ್ಕೊಂಡು, ಕೈ ಕೂಡ ನೋಡ್ಬೋದ, ಕೈಯ ಕಾಲ ಕ್ಯೂಟ್ ಅನ್ಸತ್ತಿತ್ತು. ಅದನ್ನ ನನಗೆ ಹೊಡೆದು ಹೊರಗೆ ಇದು ಮಾಡ್ಬೇಕಂತ ಮನಸ್ಸು ಆಗಲಿಲ್ಲ ನೋಡ್ರಿ. ಅದ್ರ ಜೊತೆ ಟೈಮ್ ಪಾಸ್ ಮಾಡ್ಕೊತ ನಿಂತ್ಬಿಟ್ನಿ ನಾನು. ನಂಗೆ ಹಂಗೆ ನೋಡ್ರಿ, ಯಾವುದೇ ಆಗಲಿ ಸಣ್ಣ ಸಣ್ಣ ಮರಿ ಇರ್ತಾವೆ, ಬೆಕ್ಕಿನ ಮರಿ, ಮಂಗ್ಯಾನ ಮರಿ, <laughs> ನಾಯಿ ಮರಿ, ಆಮೇಲೆ ಹಂದಿ ಮರಿ ಕೂಡ ನಂಗೆ ಒಂಥರ ಇಷ್ಟ ಆಗ್ತಿರ್ತಾವೆ. ಸಣ್ಣ ಸಣ್ಣ ಬೇಬಿ ಇದ್ದಾಗ ಭಾಳ ಕ್ಯೂಟ್ ಅನಿಸ್ತಿರ್ತಾವೆ. ನಮ್ಮ ಹಸ್ಬೆಂಡ್ ಅವ್ರು ಅನ್ನಕತ್ರ, ಏನು ಅದಕ್ಕೆ ನೀರು ಹಾಕ್ಕೊಂಡು ನಿಲ್ಲಕತ್ತಿದ್ದಿ ಟೈಮ್ ಪಾಸ್ ಮಾಡ್ಕೊಂಡು, ಅದನ್ನೇನು ಸಾಕ್ತಿ ಏನ, ಬಿಟ್ಟು ಬಿಡೋದನ್ನ ಅಂಥೇಳಿ. ಆದರೂ ಅಲ್ಲೇ ನಿಂತೀನಿ ನಾನು. ಇದು ಎಷ್ಟೋ ದಿನ ನಮ್ಮ ಮನೆ ಕಡೆನೇ ಓಡಾಡೋದು ಮಾಡಾಕತ್ತಿತ್ತು ನೋಡ್ರಿ, ಸ್ವಲ್ಪ ಸ್ವಲ್ಪ ದೊಡ್ಡದಾಗತ್ತಿತ್ತು. ನಮ್ಮ ಹಸ್ಬೆಂಡ್ ಅವ್ರು ಅನ್ನೋರು, ನೀ ಸಾಕಿದ್ದ ಕಪ್ಪಿ ಮರಿ ಬಂದೈತೆ ನೋಡಿಲ್ಲಿ ಅಂಥೇಳಿ. ಅವ್ರು ಹಂಗೆ ಅನ್ನೋ ಒಂದು ನಗು ಬರ್ತಿತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟ ಇಷ್ಟೇ ನೋಡಿರಿ. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.